ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿದೆ ಅನ್ಕೊಂಡು ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಡೇ ನಂಬರ್ ಸಿಕ್ಸ್ಟಿ ಸೆವೆನ್ ಅಂದರೆ ಅರವತ್ತೇಳನೇ ದಿನ ಏನೇನೇ ಆಯಿತು, ಯಾವ್ಯಾವ ಟಾಸ್ಕ್ ಬಂತು, ಯಾರು ವಿನ್ ಆದರು, ಎಷ್ಟು ಮಾರ್ಕ್ಸ್ ಬಂತು, ಅಂಕಗಳು ಬಂತು, ಮತ್ತು ಯಾಕೆ ಜಗಳ ಆಯಿತು, ಇವುಗಳ ಬಗ್ಗೆ ಎಲ್ಲನೂ ಸಂಪೂರ್ಣವಾಗಿ ತಿಳಿಸ್ಕೊಡೋ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the video. Number one first point ಬಂದ್ಬಿಟ್ಟು ಏನಾಯ್ತು ಅಂದರೆ, ತ್ರಿವಿಕ್ರಮ್ ಅವ್ರಿಗೆ ಚೈತ್ರ ಅವ್ರಿಗೆ ಜಗಳ ಆಗುತ್ತೆ. ಏನಕ್ಕೆ ಜಗಳ ಆಗುತ್ತೆ ಅಂದರೆ, ಆ ಒಂದು ಒಂದು ನಾಲ್ಕನೇ ರೌಂಡು ಟಾಸ್ಕ್ ಬರ್ತಲ್ಲ, ಅದು ಇನ್ನೂ ಮುಂದುವರಿತಾ ಇರ್ತದೆ. ಆ ಟಾಸ್ಕಲ್ಲಿ ಒಂದು ಚೂ ಬೆನ್ನಿಗೆ ಚುಚ್ಚು ಚುಚ್ಚು ಅಂತದ್ದು ಕೆಲಸ ಯಾರು ಮಾಡಿದ್ರೆ ಅವ್ರು ಚುಚ್ಚಿ ಅಂತ ಅಂದ್ಬಿಟ್ಟು ಒಂದು ಟಾಸ್ಕ್ ಕೊಟ್ಟಿರ್ತಾರಲ್ಲ, ಆ ಒಂದು ಟಾಸ್ಕಲ್ಲಿ ಇವರು ತ್ರಿವಿಕ್ರಮ್ ಅವರು ಚೈತ್ರ ಚುಚ್ತಾರೆ. ಮತ್ತು ಅವ್ರಿಗೆ ಆ ಒಂದು ಕಾರಣ ಇಷ್ಟ ಆಗಲ್ಲ. ಅದನ್ನ ಅವರಿಬ್ಬರು ಜಗಳ ಆಡ್ತಾ ಇರ್ತಾರೆ. ಶಿಶಿರ್ ಅವ್ರ ಬಗ್ಗೆ ಎದ್ದು ಬಿಡ್ತಾರೆ. ಚೈತ್ರ ಅವರು, ತ್ರಿವಿಕ್ರಮ್ ಅವರು ನೀವು ಹಿಂಗೆ ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಶಿಶಿರ್ ಅವ್ರ ಮುಂದೆನೇ ಹೇಳ್ತಾರೆ. ಏನಂದ್ರೆ ಜೊಲ್ ಸುರ್ಕೊಂಡು ಹೆಣ್ಮಕ್ಳ ಮುಂದೆ ಇರ್ತಾನೆ ಓಡಾಡ್ಕೊಂಡು ಅಂತ ಅಂದ್ಬಿಟ್ಟು ಹೇಳ್ತಿರ್ತಾರೆ. ಅದನ್ನೇ ಶಿಶಿ ಚೈತ್ರ ಅವರು ಅದನ್ನ ಹೊರಗಡೆ ಹಾಕ್ತಾರೆ. ಆವಾಗ ಏನಾಯಿತು, ಶಿಶಿರ್ ಅವ್ರು ಹೇಳ್ತಾರೆ, ನನ್ನ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ, ನನ್ನ ಬಗ್ಗೆ ಏನಕ್ಕೆ ಎತ್ತೀರಿ, ನಿಮ್ಮಿಬ್ಬರು ನೀವು ಕ್ಲಿಯರ್ ಮಾಡ್ಕೊಳ್ಳಿ, ನನ್ನನ್ನು ನೀವು ಇದರಲ್ಲಿ ಕುರಿ ಮಾಡಿಬಿಟ್ರಿ ನಿಮ್ಮಿಬ್ಬರು ಜಗಳದಿಂದ ಅಂತ ಅಂದ್ಬಿಟ್ಟು ಶಿಶಿರ್ ಅವ್ರು ಹೇಳ್ತಾರೆ. ಇದು ಎತ್ಕೊಂಡು ನೆಕ್ಸ್ಟ್ ಪಾಯಿಂಟ್ ಬಂದಾಗ ಅಂತಿಮವಾಗಿ ನೆಕ್ಸ್ಟ್ ನಾಮಿನೇಟ್ ಆಗಿದ್ದು ಫುಲ್ಲು ಒಂದು ಪಟ್ಟಿ ಬರ್ತದೆ ಬಿಗ್ ಬಾಸ್ ಕಡೆಯಿಂದ. ಯಾರ್ಯಾರು ಆಗ್ತಾರೆ, ಮೋಕ್ಷಿತ್ ಅವರು, ಮಂಜು ಅವರು, ಮತ್ತು ಗೌತಮಿ ಅವರು, ಮತ್ತು ಚೈತ್ರ ಅವರು, ಐಶ್ವರ್ಯ ಅವರು, ರಜತ್ ಅವರು, ಮತ್ತು ಗೋಲ್ಡ್ ಸೂರ್ಯ. ಇಷ್ಟು ಜನ ಎಲ್ಲ ನಾಮಿನೇಷನ್ ಆಗಿರ್ತಾರಲ್ಲ, ಇಷ್ಟು ಜನದಾಗಿರುತ್ತೆ ಒಂದು ಅಂತಿಮ ಪಟ್ಟಿ ಬಂದಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದಾಗ ಎಷ್ಟು ಟಾಸ್ಕ್ ಆಡಿದ್ರಲ್ಲ, ಆ್ಯಕ್ಚುಲಿ ಈ ವಾರ ವೋಟಿಂಗು ತಂಡದ ವೈಸ್ ಇಟ್ಟಿದ್ರಲ್ಲ, ಒಂದು ಡಿ ಡಿ ಟಿ ವಿ ಕಡೆಯಿಂದ ಎಮ್ ಎಮ್ ಟಿ ವಿ ಕಡೆಯಿಂದ ಆ ಒಂದು ತಂಡಕ್ಕೆ ವೋಟಿಂಗ್ ಇತ್ತಲ್ಲ, ಅದರಲ್ಲಿ ಬಂದ್ಬಿಟ್ಟು ಎಮ್ ಎಮ್ ಟಿ ವಿನೇ ವಿನ್ ಆಗುತ್ತೆ. ಅದರಲ್ಲಿ ಯಾರ್ಯಾರಿಗೆ ಎಷ್ಟು ಮಾರ್ಕ್ಸ್ ಬಂತಂದರೆ ಡಿ ಡಿ ಟಿ ತಂಡಕ್ಕೆ ಇನ್ನೂರು ಚಿಲ್ಲರೆ ಬರುತ್ತೆ, ಆಮೇಲೆ ಎಮ್ ಎಮ್ ಟಿ ವಿಗೆ ಇನ್ನೂರ ತೊಂಬತ್ತೈದು ಪಾಯಿಂಟ್ ಐದು ಬರುತ್ತೆ. ಅದರಿಂದ ಅವರು ಆ ಗೇಮ್ ವಿನ್ ಆಗ್ತಾರೆ. ಅದರಿಂದ ಆ ತಂಡದಿಂದ ಕ್ಯಾಪ್ಟನ್ಸಿ ಆಟಕ್ಕೆ ಆಡೋಕ್ಕೆ ಆಗುತ್ತೆ. ಅದರಲ್ಲಿ ಕ್ಯಾಪ್ಟನ್ಸಿಗೆ ಹೋಗ್ತಾರೆ ಆಡೋಕ್ಕೆ. ಅದರಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ನಾನು ಹೋಗಲ್ಲ, ನಾನು ಅವ್ರ ಹತ್ರ ಕೇಳ್ಕೊಳಲ್ಲ ಗೌತಮಿ ಇರ್ತಾರೆ. ಆ್ಯಕ್ಚುಲಿ ಅದರಲ್ಲಿ ಒಂದು ಕೊಡ್ತಾರೆ ಏನಂದ್ರೆ ಬಿಗ್ ಬಾಸ್ ಕಡೆಯಿಂದ, ನೀವು ಹೋಗ್ಬಿಟ್ಟು ಎದುರಾಳಿ ತಂಡದಿಂದ ನೀವು ಒಬ್ಬರನ್ನ ನಿಮ್ಮ ಪರವಾಗಿ ಆಡೋದಕ್ಕೆ ಕ್ಯಾಪ್ಟನ್ಸಿ ಜೊತೆಗೆ ನೀವು ಕರ್ಕೊಳ್ಳಿ ಅಂತಾರೆ. ಆವಾಗ ಟೈಮಲ್ಲಿ ಕರ್ಕೊಂಡು ಹೋಗೋದು ಎಲ್ಲರೂ ಹೇಳ್ತಾರೆ, ಬಟ್ ಎಲ್ಲರೂ ಹೋಗಿ ಕನ್ವಿನ್ಸ್ ಮಾಡ್ಕೊಂಡು, ಬಟ್ ಮೋಕ್ಷಿತ್ ಅವ್ರು ಹೋಗಲ್ಲ. ಯಾಕೆ ಹೋಗಲ್ಲ ಅಂದರೆ ನನಗೆ ಅವ್ರ ಹತ್ರ ಎಲ್ಲ ಕೇಳೋಕೆ ಇಷ್ಟ ಆಗಲ್ಲ, ಗೌತಮಿ ಅವ್ರ ಮುಂದೆ ಹೇಳ್ತಾರೆ ಅಂದ್ಬಿಟ್ಟು ಅವ್ರು ಹೋಗಲ್ಲ. ಬಿಗ್ ಬಾಸ್ಗೆ ನಾನು ಬೇಕಂದ್ರೆ ಹೋಗ್ಬಿಡ್ತೀನಿ ಇವತ್ತಿನ ಮನೆಯಿಂದ ಅಂತಂತಾರೆ. ಆಮೇಲಿಂದ ಅದರಿಂದ ಅವ್ರನ್ನ ತೆಗೆದಾಕ್ತಾರೆ ಬಿಗ್ ಬಾಸ್. ಅವ್ರ ಬದಲು ಯಾರನ್ನ ಎದುರಾಳಿ ತಂಡವ್ರು ಹೋಗ್ಬೇಕು ಅಂತಂದಾಗ ಆ ತಂಡದಿಂದ ಗೌತಮಿ ಅವ್ರು ಹೋಗ್ತಾರೆ. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಗೇಮು. ಆ ಗೇಮ್ ಬಂದ್ಬಿಟ್ಟು ಏನಂದರೆ ಕ್ಯಾಪ್ಟನ್ಸಿಗೆ ಆ್ಯಕ್ಚುಲಿ ಅದಕ್ಕಿಂತ ಮುಂಚೆ ಏನು ಹೇಳ್ಬೇಕಂದ್ರೆ, ಒಂದು ಪಾ ಅದಕ್ಕೆ ಎಷ್ಟು ಓಟ್ ಬಿದ್ದಿತ್ತು ಅನ್ನೋದು ಒಂದು ಬಿಗ್ ಬಾಸ್ ಹೇಳ್ತಾರೆ. ಟೋಟಲ್ ತಂಡಕ್ಕೆ ತೊಂಬತ್ತೇಳು ಮೂರು ಲಕ್ಷ ಓಟು ಬಂದ್ಬಿಟ್ಟು ಎಮ್ ಎಮ್ ಟಿ ವಿಗೆ ಬಿದ್ದಿತ್ತು. ಅದರಿಂದ ಐವತ್ಮೂರು ಪರ್ಸೆಂಟ್ ಅವ್ರು ಜಾಸ್ತಿ ಇರುತ್ತೆ, ಇದು ಡಿ ಡಿ ಟಿ ಅವ್ರದ್ದು ನಲವತ್ತ್ಮೂರು ಪರ್ಸೆಂಟ್ ಇರುತ್ತೆ. ಅದು ಫುಲ್ ವಿಡಿಯೋ ಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಾಯಿತು, ನೆಕ್ಸ್ಟು ಧನರಾಜ್ ಅವ್ರು ಬರ್ತಾರೆ. ಧನರಾಜ್ ಅವ್ರಿಗೆ ಬಿಗ್ ಬಾಸ್ ಹೇಳ್ತಾರೆ, ಯಾರನ್ನ ಒಬ್ಬರನ್ನ ಕ್ಯಾಪ್ಟನ್ಸಿ ಆಟದಿಂದ ಹೊರಗಡೆ ಇಡಬೇಕು ಅಂತಾರೆ ಅವ್ರ ತಂಡದಲ್ಲಿ. ಅವ್ರ ತಂಡದಲ್ಲಿ ಅವರೇ ಇಟ್ಕೊಂತಾರೆ, ನಂದೇ ಸ್ವಲ್ಪ ಆಟದಲ್ಲಿ ಸ್ವಲ್ಪ ಇನ್ವಾಲ್ವ್ ಕಮ್ಮಿ ಇದೆ, ಅದರಿಂದ ನಾನೇ ಬಿಗ್ ಬಾಸ್, ನಾನೇ ಹೊರಗಡೆ ಇರ್ತೀನಿ ಬಿಟ್ಟು ಅಂತಾರೆ. ಅದಾಗಿತ್ತು. ನೆಕ್ಸ್ಟ್ ಆವಾಗಲೇ ಹೇಳ್ದಂಗೆ ಅದೇ ಮೋಕ್ಷಿತ್ ಅವ್ರು ಆಡಲ್ಲ ಅಂತಾರೆ, ಮತ್ತು ಆ ಗೇಮ್ನ ಅದಕ್ಕೆ ಗೌತಮಿ ಅವ್ರು ಕರ್ಕೊಂತಾರೆ. ಇದಾಯಿತು. ನೆಕ್ಸ್ಟ್ ಟಾಸ್ಕ್ ಬರುತ್ತೆ. ಟಾಸ್ಕ್ ಏನು ಟಾಸ್ಕ್, ಗೋಲ್ ಪೋಸ್ಟ್ ಅನ್ನೋ ಒಂದು ಟಾಸ್ಕ್ ಬರುತ್ತೆ. ಆ ಟಾಸ್ಕಲ್ಲಿ ಬಂದ್ಬಿಟ್ಟು ಮೊದಲನೇ ರೌಂಡಲ್ಲಿ ಮೊದಲನೇ ರೌಂಡಲ್ಲಿ ಹೊರಗಡೆ ಹೊರಗಡೆ ಯಾರು ಆ ಒಂದು ಆಟದಲ್ಲಿ ಯಾರು ವಿನ್ ಆಗ್ತಾರೆ ಅವ್ರು ಬಂದ್ಬಿಟ್ಟು ಒಬ್ಬರನ್ನ ಹೊರಗಡೆ ಇಡಬೇಕು ಅಂತ. ಅದರಲ್ಲಿ ಬಂದ್ಬಿಟ್ಟು ಚೈತ್ರ ಅವ್ರನ್ನ ರಜತ್ ಅವರು ಅದರಲ್ಲಿ ವಿನ್ ಆಗ್ತಾರೆ. ನೂರ ಚಿಲ್ಲರೆ ಎಷ್ಟು ಬಾಲ್ ಅದ್ರಲ್ಲಿ ಹಾಕಿರ್ತಾರೆ. ಅದರಿಂದ ರಜತ್ ಅವರು ಚೈತ್ರ ಅವ್ರನ್ನ ಹೊರಗಡೆ ಇರ್ತಾರೆ. ಅದಕ್ಕೆ ಇಬ್ಬರಿಗೂ ಜಗಳ ಆಗುತ್ತೆ. ಅದು ಫುಲ್ ವಿಡಿಯೋ ಬೇಕಾದ್ರೆ ಜೀವನ ಸಿಗುತ್ತೆ, ನೀವು ಹೋಗಿ ನೋಡ್ಬೋದು. ಇದಾಗಿತ್ತು Bigg Boss season eleven day number sixty seven ಅರವತ್ತೇಳನೇ ದಿನದಲ್ಲಿ ಆಗುತ್ತೆ ಅಂತ ಮೈ ಮೇಲೆ. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, ಬಾಯ್.